ನಮಸ್ತೆ.
ತಾವೆಲ್ಲರನ್ನೂ ಕಾ ಒಂದು ಅಭಿಮಾನದಿಂದ ಕರೆದಿದ್ದಾರೆ ನಮ್ಮ ತಮ್ಮಣ್ಣವರು ಒಂದು ದೇವಿ ಕಾರ್ಯಕ್ಕೆ.
ಹೌದು
ಹಾಗೇನೆ ದರ್ಶನ್ ಅವ್ರನ್ನ ತಾವೆಲ್ಲರೂ ಕೂಡ ಸ್ವಾಗತ ಕೋರೋಕ್ಕೆ ಆಹ್ವಾನದಿಂದ ಕ ಮಾಡೋದಕ್ಕೆ ಮಾಡೋಕ್ಕೋಸ್ಕರ ಕಾಯ್ತಾ ಇದ್ದೀರಾ ಕಾತುರದಿಂದ.
ಹೌದು ಸರ್.
ಏನು ಹೇಳ್ತೀರಾ ಸರ್?
ಈಗ ಇಲ್ಲಿ ಮೊದಲನೇದಾಗಿ ತಾಯಿ ತೋಟಗೇರಿ ಮಾರಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ, ಸರ್ವರಿಗೂ ಶುಭವಾಗಲಿ ಅಂತ ಹಾರೈಸ್ತಾ, ನಮ್ಮ ತಮ್ಮಯ್ಯನವರು ಬಹಳ ದಿನಗಳಿಂದ ಈ ತಾಯಿ ಸೇವೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ರು. ಹಾಗಾಗಿ ಇವತ್ತು ಆ ಕಾರ್ಯನ ಬ ಬಲು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಬಂಧು ಮಿತ್ರರಿಗೆ ನಾ ತಮ್ಮ ತಮ್ಮಯ್ಯನ ಪರವಾಗಿ ಸ್ವಾಗತವನ್ನು ಕೋರ್ತಾ, ಹಾಗೂ ಈ ಕಾರ್ಯಕ್ರಮಕ್ಕೆ ಬ ಬರ್ತಕ್ಕಂಥ ನಮ್ಮ ನಾಯಕರು ಮತ್ತೆ ರೈತ ಸಂಘದ ಆ, ಪ್ರಮುಖರಾದಂತಹ ಆ, ಶಾಸಕರು ಆದಂತಹ ದರ್ಶನ್ ಪುಟ್ಟಣ್ಣಯ್ಯ ಅವ್ರನ್ನ, ನಾವು ಪಾಂಡವಪುರ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಾರೆ. ನಮ್ಮ ತಮ್ಮಣ್ಣವರು ಕೂಡ ಒಬ್ಬ ರೈತ ಮುಖಂಡ, ರೈತ ಮುಖಂಡರ ಕಾರ್ಯಕ್ರಮದಲ್ಲಿ ಅಣ್ಣವರಿದ್ದಾರೆ, ಬಣ್ಣ ನಾರಾಯಣ ಸ್ವಾಮಿ ಅವರಿದ್ದಾರೆ. ಇವ್ರನ್ನೆಲ್ಲರೂ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದೀವಿ. ಹಾಗೂ ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಅವರು ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಅವ್ರಿಗೋಸ್ಕರ ನಾವೆಲ್ಲರೂ ಕಾತರದಿಂದ ಕಾಯ್ತಾ ಇದ್ದೀವಿ. ಅವ್ರು ಬಂದಾಗ ಅವ್ರಿಗೆ ಬಹಳ ವಿಜೃಂಭಣೆಯಿಂದ ಸ್ವಾಗತವನ್ನ ಕೋರ್ಲಿಕ್ಕೋಸ್ಕರ ನಾವೆಲ್ಲ ಕಾಯ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀವಿ.
ಹಾಂ ಸರ್, ಹಾಗೇನೆ ದರ್ಶನ್ ಪುಟ್ಟಣ್ಣವರು ಗೆದ್ದಿದ್ದೇ ಒಂದು ಸವಾಲಾಗಿತ್ತು ಸರ್ ಇಡೀ ರಾಜ್ಯದಲ್ಲಿ.
ಹೌದು ಹೌದು.
ಹಾಗೇನೆ ರೈತ ಮಕ್ಕಳ ಹೆಮ್ಮೆಯ ಸುಪುತ್ರ ಅಂತ ಹೇಳ್ಬೋದು ರಾಜಕೀಯವಾಗಿ ಹೇಳಿದ್ರೆ. ಆಯ್ತಾ, ಎಲ್ಲರ ರೈತರ ಒಡೆಯಾಗಿ ಇವತ್ತು ವಿಧಾನಸಭೆಯಲ್ಲಿ ಇವತ್ತು ರೈತರ ಪರವಾಗಿ ಚರ್ಚೆ ಮಾಡುವಂಥ ಒಂದಷ್ಟು ಕಲಾಪಗಳಲ್ಲಿ ರೈತರ ಪರವಾಗಿ ಚರ್ಚೆಗಳು ಮಾಡಿ.
ಅವ್ರು ಗೆದ್ದಿರೋದ್ರಲ್ಲಿ ಪವಾಡ ಏನಿಲ್ಲ. ಅವ್ರ ತಂದೆಯವರಾದಂಥ ಪುಟ್ಟಣ್ಣಯ್ಯನವರು ರೈತ ಸಂಘದಲ್ಲಿ ಮಾಡಿರುವಂಥ ಕೆಲಸ ಈ ಶಾಸಕರೇ ಆಗಲಿ ರಾಜಕೀಯದವರು ಯಾರು ಮಾಡಿದ್ದಾರೆ ಸ್ವಾಮಿ? ರೈತರ ಬಗ್ಗೆ ಒಂದು ಚಕರೆ ಎತ್ತಿರೋರು ಯಾರಿದ್ದಾರೆ ಇವತ್ತಿನವ್ರಿಗೂ? ವಿಧಾನಸಭೆಯಲ್ಲಿ ಹೊರಗಡೆನೇ ಆಗಲಿ ಎಲ್ಲೇ ಆಗಲಿ ರೈತರ ಬಗ್ಗೆ ಮಾತಾಡ್ಬೇಕಾದ್ರೂ ಕೆಚ್ಚಬೇಕು ಅಂತ ಕೆಚ್ಚಿದ್ದಂಥ ಮನ್ಸ ಪುಟ್ಟಣ್ಣಯ್ಯ. ಈಗ ಅವರ ಪ್ರತಿನಿಧಿಯಾಗಿ ಅವ್ರ ಮಗ ಬಂದಿದ್ದಾರೆ, ಅವರು ಅದೇ ಇದರಲ್ಲಿ ಮಾತಾಡಬೇಕು. ಆ ಇದನ್ನೆಲ್ಲ ಮಾಡ್ತಾರೆ ಅಂತ ಅವ್ರಿಗೆಲ್ಲ ನಾವೆಲ್ಲ ಬೆಂಬಲ ಇದ್ದೀವಿ ನಾವು.
ಮತ್ತೆ ಕಾರ್ಯಕ್ರಮದಲ್ಲಿ ಯಾವುದೇ ವಿಚಾರ ಬಂದಾಗ್ಲೂ ಪುಟ್ಟಣ್ಣಯ್ಯ ಅವ್ರದ್ದು ವಿಶೇಷವಾದಂಥ ಸ್ಥಾನಮಾನ ಅವ್ರಿಗೆ ಇದ್ದೇ ಇದೆ.
ಓಕೆ
ಹಾ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಪುಟ್ಟಣ್ಣಯ್ಯರಿಗೆ ಇರ್ತಕ್ಕಂಥ ಸ್ಥಾನ ಅದು ವಿಶೇಷವಾದದ್ದು, ಅದನ್ನು ಯಾರು ಪ್ರ ಪ್ರಶ್ನಾತೀತ ಸ್ಥಾನಮಾನ ಅದು. ಹಾಗಾಗಿ ಅವರ ಒಂದು ಸ್ಥಾನವನ್ನು ತುಂಬತಕ್ಕಂಥ ಶಕ್ತಿ ನಮ್ಮ ದರ್ಶನ್ ಅವ್ರ ಹತ್ರ ಇದೆ ಅಂತಕ್ಕಂಥ ಒಂದು ನಂಬಿಕೆಯಿಂದ ನಮ್ಮ ಜನ ಎಲ್ಲ ಅವ್ರಿಗೆ ಈ ಈ ರೀತಿಯಾದಂಥ ಒಂದು ಬೆಂಬಲವನ್ನು ಕೊಟ್ಟು ಅವ್ರನ್ನ ಜಯಶೀಲನಾಗಿ ಮಾಡಿದ್ದಾರೆ. ಈ ಒಂದು ಹಾವಳಿಯಲ್ಲಿ ಬೇರೆ ಬೇರೆ ಇರ್ತಕ್ಕಂಥ ಈ ಹಿಂದಿನ ರಾಜಕಾರಣದ ಪರಿಸ್ಥಿತಿಯಲ್ಲಿ ಅವ್ರು ಗೆದ್ದಿರೋದೊಂದು ಸವಾಲು ಅಂತ ಅನ್ನೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಆ ಸವಾಲನ್ನ ಮೆಟ್ಟಿ ಅವರು ಈ ಮಟ್ಟದ ಒಂದು ವಿಜಯವನ್ನ ಸಾಧಿಸಿದ್ರು ಅಂತಂದ್ರೆ ಅದರಲ್ಲಿ ಅವ್ರ ತಂದೆ ಆದಂತಹ ಮಾನ್ಯ ಪುಟ್ಟಣ್ಣಯ್ಯವರ ಕೊಡುಗೆ ಬಹಳ ಬಹಳ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವರು ಸಹ ಅದೇ ರೀತಿ ಅದೇ ದಾರಿಯಲ್ಲಿ ಸಾಗಿ ಅವರ ಒಂದು ಹೆಸರನ್ನ ಉಳಿಸಿ ನಮ್ಮಗಳ ಒಂದು ನಂಬಿಕೆಯನ್ನ ಉಳಿಸ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ನಮ್ಮಲ್ಲಿದೆ. ಆ ಒಂದು ನಿಟ್ಟಿನಲ್ಲಿ ಇವರು ಕೂಡ ಸಾಗ್ತಾ ಇದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ.
ಸರ್, ಇವತ್ತಿನ ಇವತ್ತಿನ ಮುಖ್ಯ ಕಾರ್ಯಕ್ರಮ ಏನು ಅಂತಂದ್ರೆ, ದಸಣ್ಣವರು ಪುಟ್ಟಣ್ಣವರು ಗೆದ್ರೆ ನಾವು ಮರಿ ಬಿಡ್ತೀವಿ ಅಂತ ತಮ್ಮಣ್ಣವರು ಬಹಳ ವರ್ಷಗಳಿಂದ ಹರ್ಸ್ಕೊಂಡಿದ್ರು.
ಓ ಹೌದಾ?
ಅದರ ಮಹತ್ವವಾದಂಥ ಕಾರ್ಯ ಅದು ಅವ್ರ ಬಾಯಲ್ಲೇ ಕೇಳೋಣ. ಹಾಂ, ಏನು ಹೇಳ್ತೀರಾ ತಮ್ಮಣ್ಣ?
ವೆರಿ ಗುಡ್, ವೆರಿ ಗುಡ್. ಏನ್ ಹೇಳ್ತೀರಿ ತಮ್ಮ?
ಅದು ಒಂದದೆ ಎರಡು ವರ್ಷದ ಕೋರ್ಕೆ ಇದು. ನಾನು ಅವರ ಪುಟ್ಟಣ್ಣವರು ನಮ್ಮ ಮಾತಿಗೆ ಸ್ಪಂದಿಸಿ ನಾ ಹೇಳ್ದಂಥ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸಿದ್ರು.
ಹಾಂ ಹಾಂ ಹ್ಞೂ ಓಕೆ
ಅದರಲ್ಲಿ ಇವರು ನೂರಕ್ಕೆ ನೂರು ಅದಕ್ಕೆ ನಮ್ಮ ಮಾತಿಗೆ ಗೌರವ ಕೊಟ್ಟು ಮಾತಾಡ್ತಾರೆ.
ಓಕೆ
ಕಾರಣಾಂತರವಾಗಿ ಇನ್ನು ಬರೋರು ತಡವಾಗಿರೋದನ್ನ ಬಿಟ್ಟರೆ ಇನ್ನೇನೂ ಇಲ್ಲ.
ಓಕೆ.
ಅವ್ರ ಮೇಲೆ ಹೆಚ್ಚಿನ ಅಭಿಮಾನ ಅದ, ನಮ್ಮ ಮೇಲೆ ಹೆಚ್ಚಿನ ಗೌರವ ಅದ.
ಅದೇ ಇವತ್ತಿನ ಒಂದು ದೇವಿ ಕಾರ್ಯಕ್ರಮಕ್ಕೆ ಅವ್ರಿಗೊಂದು ಅರ್ಕೆ ಕಟ್ಕೊಂಡಿದ್ದೀರಿ ನೀವು, ಅವರು ಗೆಲ್ಲಿ ಗೆಲ್ಲೇಬೇಕು.
ಅದಕ್ಕೆ ಅದು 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 ತೀರ್ಸಕ್ಕೆ ಅಂದ್ಬಿಟ್ಟು ಅವ್ರಿಗೆ ಆ ವಿಚಾರ ಮಂಡಿಸಿದೀವಿ ನಾವು.
ಹಾಂ ಹಾಂ.
ಅದರಿಂದ ವಿಚಾರ ಮಂಡಿಸಿದ್ರಿಂದ ಅವರ ಹೆಸರಲ್ಲೇ
ಆಮೇಲೆ ಇನ್ವಿಟೇಷನ್ ಕೂಡ ಅವರ ಒಂದು ಮುಖಪುಟ ಹಾಕಿದ್ದೀರಾ, ಫೋಟೋ ಹಾಕಿ ಸ್ವಾಗತ ಕೋರಿ.
ಅವರೇ ಸ್ವಾಗತ.
ಹಾಂ ಹಾಂ. ಹಾಗಾಗಿ ಎಲ್ಲರನ್ನೂ ನೀವು ಅವ್ರನ್ನ ಬರಮಾಡ್ಕೊಳಕ್ಕೆ ಕಾಯ್ತಾ ಇದ್ದೀರಾ.
ಹೌದು ಹೌದು ಹೌದು, ಅವ್ರದೇ ಅಧ್ಯಕ್ಷತೆ ಅಂತ ಹೇಳಿ
ಓಕೆ.
ಈಗಷ್ಟೇ ಇಲ್ಲಿ ಕುಂಭಮೇಳ ಆಗಿದೆ.
ಇದು ಕೂಡ ಮಾಡಿದ್ದೆ.
ಬಂದ್ರೆ ಅವರು ಇಡೀ ರಾಜ್ಯಕ್ಕೆ ಒಂದು ನಾಯಕರು ಬಂದಂಗೆ ಸಂತೋಷ ಆಯ್ತು.
ಹಾಂ ಹಾಂ. ಓಕೆ ಓಕೆ, ಒಂದು ನಿಮಿಷ ಆಗಿರಿ, ಒಂದು ನಿಮಿಷ ಆಗಿರಿ.